ಬಡ್ತಿ ನಿಲ್ಲಿಸಿ ಒಳಮೀಸಲಾತಿ ಜಾರಿ ಮಾಡುವಂತೆ ಒತ್ತಾಯಿಸಿ ಮಾದಿಗ ಒಳಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಮಳವಳ್ಳಿ ತಾಲೂಕಿನ ಹಲಗೂರು ಗ್ರಾಮದಲ್ಲಿ ಅರೆಬೆತ್ತಲೆ ಪಂಜಿನ ಮೆರವಣಿಗೆ ನಡೆಸಲಾಯಿತು. ಹಲಗೂರು ಬಸ್ ನಿಲ್ದಾಣದಿಂದ ಒಳಮೀಸಲಾತಿ ಜಾರಿ ಹೋರಾಟ ಸಮಿತಿಯ ಭಾಸ್ಕರ್ ಪ್ರಸಾದ್ ನೇತೃತ್ವದಲ್ಲಿ ಕಾರ್ಯಕರ್ತರು ಹೊರಟು ಹಲಗೂರು ವೃತ್ತದಲ್ಲಿ ಕೆಲ ನಿಮಿಷ ಮಾನವ ಸರಪಳಿ ನಿರ್ಮಿಸಿ ರಾಜ್ಯ ಸರ್ಕಾರ ವಿರುದ್ಧ ಘೋಷಣೆ ಕೂಗಿದರು. ಈ ವೇಳೆ ಒಳಮೀಸಲಾತಿ ಜಾರಿ ಹೋರಾಟ ಸಮಿತಿಯ ಭಾಸ್ಕರ್ ಪ್ರಸಾದ್ ಮಾತನಾಡಿ, ರಾಜ್ಯ ಸರ್ಕಾರ ಕೂಡಲೇ ಬಡ್ತಿ ನಿಲ್ಲಿಸಿ ಒಳ ಮೀಸಲಾತಿ ಜಾರಿ ಮಾಡಬೇಕು. ಇಲ್ಲದಿದ್ದರೆ ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ತ.ಪಂ ಜಿಪಂ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸಿ ಕಾಂಗ್ರೆಸ್ನ ಸಮಾಧಿ ಕಟ್ಟುತ್ತೇವೆ ಎಂದರು ಎಚ್ಚರಿಸಿದರು.
ಸರ್ಕಾರಕ್ಕೆ ಬಡ್ತಿ ನಿಲ್ಲಿಸಿ, ಬಡ್ತಿ ನಿಲ್ಲಿಸಿ, ಬಡ್ತಿ ನಿಲ್ಲಿಸಿ, ಬಡ್ತಿ ನಿಲ್ಲಿಸಿ. ಬಂಧುಗಳೇ, ಬಡ್ತಿ ನಿಲ್ಲಿಸದೆ ಒಳ ಮೀಸಲಾತಿ ಜಾರಿಗೊಳಿಸ್ತಿಲ್ಲ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮುಂದಿನ ZPTP ಚುನಾವಣೆಗಳಲ್ಲಿ, ಮುಂದಿನ MLA ಚುನಾವಣೆಗಳಲ್ಲಿ ತಕ್ಕ ಶಾಸ್ತಿಯನ್ನು ಮಾಡ್ತೀವಿ. ಈ ಪಕ್ಷಕ್ಕೆ ಸಮಾಧಿಯನ್ನು ಕಟ್ಟುವ ಕೆಲಸವನ್ನ ಕರ್ನಾಟಕದ ಸಮಸ್ತ ಮಾದಿಗರು ಮಾಡ್ತೀವಿ ಅಂತ ಈ ಸರ್ಕಾರಕ್ಕೆ ಈ ಅರೆಬೆತ್ತಲೆ ಪಂಜಿನ ಮೆರವಣಿಗೆ ಮೂಲಕ ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ಈ ಬೆಂಕಿಯಿಂದಲೇ ನಿಮ್ಮ ಕಾಂಗ್ರೆಸ್ ಪಕ್ಷದ ಭವಿಷ್ಯವನ್ನು ಸುಟ್ಟು ಹಾಕ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ಈ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ.
ಆತ್ಮೀಯ ನನ್ನೆಲ್ಲ ಒಡನಾಡಿ ಬಂಧುಗಳೇ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿಗೆ ಪ್ರವೇಶ ಮಾಡಿದಂತಹ ನಮ್ಮ ಕ್ರಾಂತಿಕಾರಿ ಪಾದಯಾತ್ರೆ, ಅರೆಬೆತ್ತಲೆ ಪಾದಯಾತ್ರೆಯನ್ನ ಬಹಳ ಪ್ರೀತಿ ಮತ್ತು ವಿಜೃಂಭಣೆಯಿಂದ, ಗೌರವದಿಂದ ಸ್ವೀಕಾರ ಮಾಡಿದ್ದೀರಿ. ಮತ್ತೆ ತುಂಬಾ ಆತ್ಮೀಯತೆಯಿಂದ ಮತ್ತು ಸರ್ಕಾರಕ್ಕೆ ದಿಟ್ಟ ಉತ್ತರ ಕೊಡೋ ನಿಟ್ಟಿನಲ್ಲಿ ನಮ್ಮ ಈ ಕಾರ್ಯಕ್ರಮ ನಡೆಸ್ಕೊಂಡಿದ್ದೀರಿ. ಇವತ್ತು ಹಲಗೂರು, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಹಲಗೂರು ಹೋಬಳಿ, ಇಲ್ಲೂ ಕೂಡ ಇವತ್ತು ಪಂಜಿನ ಮೆರವಣಿಗೆ ನಡೆಸಿ ಸರ್ಕಾರಕ್ಕೆ ಉಗ್ರವಾದ ಎಚ್ಚರಿಕೆಯನ್ನು ಕೊಟ್ಟಿದ್ದೀರಿ. ಈ ಸಂದರ್ಭದಲ್ಲಿ ನಮ್ಮ ಈ ಜಿಲ್ಲೆಯ ಹೋರಾಟದ ಬಹುದೊಡ್ಡ ಶಕ್ತಿಯಾಗಿ ನಮಗೆ ಸಹಕಾರ ನೀಡಿದಂತಹ ಆಡ್ಲಿ ಮಂಜುನಾಥ್ ಮತ್ತು ಕೃಷ್ಣಮೂರ್ತಿಯವರು ಮತ್ತು ಅವರೆಲ್ಲ ಬಳಗದವರಿಗೆ, ಒಬ್ಬೊಬ್ಬರ ಹೆಸರು ತಪ್ಪಾಗುತ್ತೆ, ಎಲ್ಲರ ಬಳಗದವರಿಗೆ ನಮ್ಮ ಇಡೀ ಭೀಮಯಾತ್ರೆಗಳ ತಂಡದ ವತಿಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಮಾದಿಗ. ಆತ್ಮೀಯ ನನ್ನೆಲ್ಲ ಒಡನಾಡಿ
ಪ್ರತಿಭಟನೆಯಲ್ಲಿ ಹಾಡ್ಲಿ ಗ್ರಾಪಂ ಅಧ್ಯಕ್ಷ ಚಲುವರಾಜು, ನಟರಾಜು ನಡಕಲುಪುರ, ಬುವಯ್ಯ, ಕರಿಯಪ್ಪ, ಬಸವರಾಜು, ಚಲುವರಾಜು, ಲಿಂಗರಾಜು, ಪುಟ್ಟಸ್ವಾಮಿ, ಕೃಷ್ಣಮೂರ್ತಿ, ರಮೇಶ್, ಗ್ರಾಪಂ ಸದಸ್ಯ ಶಾಂತಕುಮಾರ್, ಅರುಣ್ ಸೇರಿದಂತೆ ಇದ್ದರು.